ಹಲೋ, ನಾನು Dr Praveen Ramachandra. ಈ ವಿಡಿಯೋದಲ್ಲಿ ಮತ್ತೆ ನಿಮ್ಮೊಂದಿಗೆ. ಈ ವಿಡಿಯೋದಲ್ಲಿ DIABETES ಅವರು ಯಾವ ರೀತಿ exercise ಮಾಡಬೇಕಂತ ಹೇಳ್ಕೊಡ್ತೇನೆ, ಓಕೆನಾ? Exercise ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ DIABETES ಒಂದು ಲೈಫ್ ಸ್ಟೈಲ್ ಡಿಸೀಸು, exercise ಕೂಡ ಒಂದು life style treatment. So ಎಕ್ಸಸೈಸಲ್ಲಿ most important ಅಂದರೆ ಏರೋಬಿಕ್ exercise ಅಂತೀವಿ. ಅದರಲ್ಲಿ ಈಸಿಯಾಗಿ ಮಾಡೋಂಥದ್ದಂದರೆ walking. walking ಅಂದರೆ ಆರಾಮಾಗಿ ನಡ್ಕೊಂಡು ಮಾತಾಡ್ಕೊಂಡು ಹೋದರೆ ಯೂಸ್ ಆಗಲ್ಲ. You have to fast walking, ಅದಕ್ಕೆ ಅಂತೇವೆ ಬ್ರಿಸ್ಕ್ walking ಮಾಡಬೇಕಾಗುತ್ತೆ. ಅದರಿಂದ DIABETES ಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಎವ್ರಿ ಡೇ ನೀವು ಒಂದು thirty to forty five minutes ಮಾಡಲೇಬೇಕು. ಮಾಡಿದರೆ ನಿಮ್ಮ DIABETES ಮಾತ್ರೆ ಇಲ್ದಂಗೂ ನಾವು ಮಾಡ್ಬೋದು. ಫಿಸಿಕಲ್ ಆ್ಯಕ್ಟಿವಿಟೀಲಿ ಅಷ್ಟೊಂದು ಪವರ್ ಇರುತ್ತೆ ಶುಗರ್ನ ಕಮ್ಮಿ ಮಾಡೋದು. ಅದು ಬಿಟ್ಟರೆ ತುಂಬ ಜನ ಯೋಗ ಮಾಡ್ತಾರೆ. ಯೋಗ ಮಾಡಿ ನಮಗೆ ಇದೇ ಟೈಮಲ್ಲಿ ನಾವು ಯೋಗ ಮಾಡ್ತೀವಿ, walking ಮಾಡೋಕ್ಕೆ ನಮ್ಗೆ ಟೈಮೇ ಇಲ್ಲ ಅಂತಾರೆ. ಬಟ್ ಯೋಗದಿಂದ DIABETES ಗೆ ಶುಗರು ಕಮ್ಮಿ ಮಾಡಲಿಕ್ಕೆ ಆಗಲ್ಲ. ಅದು ಬರೀ ಸ್ಟ್ರೆಚಿಂಗ್ exercise. ಸ್ಟ್ರೆಚಿಂಗ್ ಕೂಡ ತುಂಬ ಇಂಪಾರ್ಟೆಂಟು. ಟೈಮ್ ಇದ್ದರೆ ಎರಡೂ ಮಾಡಿ, ಯೋಗ ಪ್ಲಸ್ walking, ಇಲ್ಲಾಂದರೆ walking is more important for you, ಓಕೆನಾ? ಇನ್ನೊಂದು exercise ಯಾವುದು ಹೆಲ್ಪ್ ಆಗುತ್ತೆ ಅಂದರೆ STRENGTH ಟ್ರೈನಿಂಗ್ ಅಂತ ಹೇಳ್ತೀವಿ. ಡಂಬಲ್ಸ್ ಎತ್ತುತ್ತಾರೆ ನೋಡಿ, ಭಾರ ಎತ್ತೋದು, ಪುಷಪ್ಸ್ ಮಾಡೋದು, ಸಿಟಪ್ಸ್ ಮಾಡೋದು, ಆ ರೀತಿ ಮಾಡೋದು STRENGTH ಟ್ರೈನಿಂಗಿಂದ ಕೂಡ DIABETES ಕಂಟ್ರೋಲ್ ಆಗುತ್ತೆ. ಇದು ನಿಮಗೋಸ್ಕರ.